ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದ ನಂತರ ಮೂರು ಬಾರಿ ಒಟ್ಟಾರೆ 9 ರೂಪಾಯಿ ಹಾಲಿನ ದರ ಏರಿಕೆ ಮಾಡುವ ಮೂಲಕ ಜನಸಾಮಾನ್ಯರ ಮೇಲೆ ದರ ಏರಿಕೆ ಬಿಸಿ ಮುಟ್ಟಿಸಿದೆ ಎಂದು ವಿಧಾನಸಭೆ ವಿರೋಧ ಪಕ್ಷದ ನಾಯಕ ಆರ್. ಅಶೋಕ ಬೆಂಗಳೂರಿನಲ್ಲಿಂದು ಹೇಳಿದ್ದಾರೆ. ನಿನ್ನೆ ಹಾಲಿನ ದರವನ್ನು 4 ರೂಪಾಯಿ ಹೆಚ್ಚಳ ಮಾಡಲಾಗಿದೆ. ಇದಕ್ಕೂ ಮುನ್ನ ಎರಡು ಬಾರಿ 5 ರೂಪಾಯಿ ಹೆಚ್ಚಿಸಲಾಗಿತ್ತು. ರಾಜ್ಯ ಮುಂಗಡಪತ್ರದಲ್ಲಿ ಯಾವುದೇ ತೆರಿಗೆ ವಿಧಿಸದೆ ಹಂತ ಹಂತವಾಗಿ ವಿವಿಧ ದರಗಳನ್ನು ಏರಿಕೆ ಮಾಡಲಾಗುತ್ತಿದೆ. ಇದು ರಾಜ್ಯ ಸರ್ಕಾರದ ಗುಪ್ತ ಕಾರ್ಯಸೂಚಿ ಎಂದು ತಿಳಿಸಿದ್ದಾರೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಮಂಡಿಸಿದ ರಾಜ್ಯ ಮುಂಗಡಪತ್ರ ಅಭಿವೃದ್ಧಿ ವಿರೋಧಿಯಾಗಿದೆ. ವಿದ್ಯುತ್, ಪೆಟ್ರೋಲ್, ಮುದ್ರಾಂಕ ಶುಲ್ಕ ಸೇರಿದಂತೆ ವಿವಿಧ ಶುಲ್ಕ ಹೆಚ್ಚಳ ಮಾಡಲಾಗಿದ್ದು, ಮುಂದೆ ನೀರಿನ ದರವನ್ನು ಹೆಚ್ಚಳ ಮಾಡಲು ಉದ್ದೇಶಿಸಿದ್ದಾರೆ ಎಂದು ಹೇಳಿದರು. ಸಚಿವರನ್ನು ಹೊರತುಪಡಿಸಿ 100ಕ್ಕೂ ಅಧಿಕ ಮಂದಿಗೆ ಸಚಿವರ ಸ್ಥಾನಮಾನ ಮತ್ತು ಸೌಲಭ್ಯಗಳನ್ನು ನೀಡಲಾಗುತ್ತಿದೆ. ಇದರಿಂದಾಗಿ ನೂರಾರು ಕೋಟಿ ರೂಪಾಯಿ ಜನರ ತೆರಿಗೆ ಹಣವನ್ನು ಅನಗತ್ಯವಾಗಿ ಖರ್ಚು ಮಾಡಲಾಗುತ್ತಿದೆ. ಇದಕ್ಕೆ ಸರ್ಕಾರ ಕಡಿವಾಣ ಹಾಕಬಹುದಾಗಿತ್ತು ಎಂದು ಹೇಳಿದ್ದಾರೆ. ರಾಜ್ಯ ಸರ್ಕಾರ ಕಳೆದ 20 ತಿಂಗಳ ಅವಧಿಯಲ್ಲಿ ಯಾವುದೇ ಜಲಾಶಯಗಳ ಮಟ್ಟ ಹೆಚ್ಚಿಸಿಲ್ಲ. ಮೇಕೆದಾಟು ಯೋಜನೆ ಬಗ್ಗೆ ಕಾಳಜಿ ಇಲ್ಲ. ಅದನ್ನು ಬಿಟ್ಟು ಜನರ ಮೇಲೆ ವಿವಿಧ ತೆರಿಗೆಗಳನ್ನು ಹಾಕುವುದರಲ್ಲೇ ನಿರತರಾಗಿದ್ದಾರೆ. ಹಾಲಿನ ದರ ಸೇರಿದಂತೆ ವಿವಿಧ ದರ ವಿರೋಧಿಸಿ ಯುಗಾದಿ ಹಬ್ಬದ ನಂತರ ಬಿಜೆಪಿ ವತಿಯಿಂದ ಬೃಹತ್ ಹೋರಾಟ ಮಾಡಲಾಗುವುದು ಎಂದು ತಿಳಿಸಿದ್ದಾರೆ.
ರೈತರಿಗೆ ಕೊಡ್ತಾರೋ ಇಲ್ಲ ಗೊತ್ತಿಲ್ಲ. ಸರ್ಕಾರ ಪಾಪರಾಗಿಲ್ಲ ಅಂತ ನೀವೇ ಹೇಳ್ತೀರಾ, ನಾವು ಪಾಪರ್ ಅಂದ್ರೆ ಇಲ್ಲ ಇಲ್ಲ ಅಂತೀರಾ, ಮತ್ತೆ ತೆರಿಗೆ ಯಾಕೆ ಹಾಕ್ತೀರಾ? ಪಾಪರಾಗಿಲ್ಲ ಅಂದ್ರೆ ತೆರಿಗೆ ವೈ? ಬಸ್ ದರನೇ ಏರಿಕೆ ಮಾಡಿಲ್ಲ ನಾವು. ಹಿಂದೆ 3 ವರ್ಷ ಬಸ್ ದರನೇ ಏರಿಕೆ ಮಾಡಿಲ್ಲ ನಾವು. ಹಿಂದೆ 2010ರಲ್ಲ ಏರಿಕೆ ಮಾಡಿಲ್ಲ ಅಂತ ಹೇಳ್ತಾವ್ರೆ, ಯಾವ್ದೋ ಒಬಿರಾಯಿನ ಕಾಲದಲ್ಲಿ. ಬಸ್ ದರನೇ ಏರಿಕೆ ಮಾಡಿಲ್ಲ ನಾವು, ನೀರಿನ ದರ ಏರಿಕೆ ಮಾಡಿಲ್ಲ. ಉಪಮುಖ್ಯಮಂತ್ರಿ ನಾನೇನ್ ಕಡಿಮೆ ಅಂತ ಈ ಮಾರಿ ಹಬ್ಬದ ಸೆಕೆಂಡ್ ಫೇಸ್, ಅದು ಸೆಕೆಂಡ್ ಫೇಸ್ಗೆ ಆಗ್ಲೇ ನೀವ್ ಯಾರು ಏನಾನ ಅನ್ಕೊಳ್ಳಿ, ನಾನ್ ನೀರಿನ ದರ ಏರ್ಸೋನೆ ಅಂತಾನೆ ಹಿಂಗೆ ಹೇಳಿದ್ದಾರೆ. ಇದೇ ಡೈಲಾಗ್ ಹೊಡಿತಾರೆ. ಮಾಧ್ಯಮದಲ್ಲಿ ನನ್ನ ವಿರುದ್ಧ ಬರೀತೀರಾ, ಬರ್ಕೊಳ್ರಿ, ಬಿಜೆಪಿಯವರು ಕೂಗಾಡ್ತಾರೆ, ಕೂಗಾಡ್ಕೊಳ್ಳಿ, ನಾನಂತೂ ನೀರಿನ ದರ ಏರಿಕೆ ಮಾಡೋದು ಅಂತ ಅವ್ರದ್ದು ಡಿಕ್ಲೇರ್ ಆಗಿದೆ. ಒಂಥರ ಏರಿಕೆಯ ಫೆಸ್ಟಿವಲ್, ಯುಗಾದಿ ಹಬ್ಬ ಬರ್ತಾ ಇದೆಯಲ್ಲ, ಹೊಸ ವರ್ಷ ಹೊಸತಡ್ಕು, ಎರಡಕ್ಕೂ ಟ್ಯಾಕ್ಸ್ ಹಾಕಿದ್ದಾರೆ. ಒಂದಿನ ಸ್ವೀಟ್ ಮಾಡ್ತೀರಿ, ಅದಕ್ಕೆ ಹಾಲು, ಒಂದಿನ ಸ್ವೀಟ್ ಮಾಡೋದು ನಮ್ಮಲ್ಲಿ ಯುಗಾದಿ ಹಬ್ಬಕ್ಕೆ ಒಂದಿನ ಸ್ವೀಟು, ಅದಕ್ಕೆ ಹಾಲಿನ ಬೆಲೆ ಜಾಸ್ತಿ ಮಾಡಿದ್ದೀರಿ. ಇನ್ನೊಂದಿನ ಹೊಸತಡ್ಕು, ಅದಕ್ಕೆ ಶಾ ಕುಡಿಬೇಕಲ್ಲ, ಅದೆಲ್ಲ non veg, veg non veg, ಅದಕ್ಕೆ ಕರೆಂಟು ಚಾ ಕೊಡ್ತಿದ್ದಾರೆ.